ಭೂಮಿ ಈ ಗೊಬ್ಬರಕ್ಕೆ ಕೆಟ್ಟು ಬಿಡತ್ತೆ ಸರ್. ಈಗ ಈ ತರಕಾರಿ ಹಾಕ್ತೀವಲ್ಲ, ಯಾವ ಗೊಬ್ಬರ ಹಾಕ್ಲಿ, ಸರ್ಕಾರಿ ಗೊಬ್ಬರಕ್ಕೆ ಭೂಮಿ ಏನಾಗೈತೆ, ಸಿಜ್ಜುಂಡೆ ಆಗೈತಿ, ಮಿದುವಲ್ಲ ಭೂಮಿ.
ಇದು ಇಲ್ಲ.
ಮಿದುವಲ್ಲ ಸರ್.
ಆಗಿನ ಕಾಲಕ್ಕೂ ಇರುವಂತ ಭೂಮಿ ಈಗಿಂದಕ್ಕೂ ವ್ಯತ್ಯಾಸ ಐತಿ ಬಹಳ.
ಭಾಳ ವ್ಯತ್ಯಾಸ ಸರ್. ಈಗ ಸುಮಾರು ಭೂಮಿ ಎಷ್ಟು ಅಡಿ ಆಗೈತಪ್ಪ, ಮಿದು ಭೂಮಿ ಸುಮಾರು ಒಂದು ಫೂಟ್ ಒಳಗೆ ಅಡಿ ಆಗೈತಿ, ಕೆಟ್ಟದ ಮೇಲೆ ಒಂದು ಫೂಟ್ ಕೆಟ್ಟದ ಭೂಮಿ.
ಎದಕ್ಕೆ ಏನ್ ಕಾರಣ ಅಂತಾರೆ?
ಅದಕ್ಕೆ ಕಾರಣ ಸರ, ನಾವು ತಿಪ್ಪಿ ಗೊಬ್ಬರ ಹಾಕಲ್ಲ ದನ ಎಲ್ಲ ಮನ್ಯಾಗ, ನಾವು ಸರ್ಕಾರಿ ಗೊಬ್ಬರ ತಂದು ಹಾಕ್ತೀವಿ. ಹಾಕಿದಾಗ ಚಂದ ಬರ್ತೈತಿ ಬೆಳೆ ಅದು. ಆ ಬಂದಾಗ ಈ ವರ್ಷ ಈಟ ಆತು, ಮುಂದಕ್ಕೆ ಮತ್ತೆ ಈಟ ಕಮ್ಮಿ ಆಗಿಬಿಡುತ್ತೆ ಬೆಳೆ,
ದಿನ ದಿನಕ್ಕೆ ಅದು ಭೂಮಿ ಕೆಟ್ಟೋಗೈತೆ.
ಕಮ್ಮಿ ಆಗುತ್ತೆ ಸರ್. ಅದು ಕೆಟ್ಟ ಹೋಯ್ತು ಸರ. ಅದಕ್ಕೆ ಏನು ಹೇಳತ್ತಂದ್ರೆ ಸದ್ಯಕ್ಕೆ ಇವಾಗ ಅವಾಗ ಇವಾಗ ಈಗ ಇನ್ನೊಂದು ಸ್ವಲ್ಪ ಅದು ಏನು ಮಾಡ್ತಪ್ಪ ಅಂದ್ರೆ ಸ್ವಲ್ಪ ಕೆಬ್ಬು ಮಡಿಕೆ ಕೊಡ್ತೀವಿ ನೋಡಿ ಸರ. ಕೆಬ್ಬು ಮಡಿಕೆ ಆ ಮಣ್ಣು ಬಂದು ಮ್ಯಾಲೆ ಬರ್ತಲ್ಲ, ಆ ಮಣ್ಣಲ್ಲೇ ನಮ್ಗೆ ಅನ್ನ ಕೊಡ್ತೈತಿ.
ಓ ಓ ಓ ಅದು ಫಲವತ್ತತೆ ಐತ್ರಿ.
ಅದು ಒಳಗಿಂದ ಮಿದುವಾದ ಮಣ್ಣು ತರ್ತೈತಿ ಮ್ಯಾಕದ. ಆ ಮಣ್ಣು ತಿಂದಾಗ ನಮ್ಗೆ ಅನ್ನ ಸಿಗ್ತೈತಿ. ಅದ ಈಗ ಕೆಲವು ಏನಂತಾರ್ರಿ, ಏ ಭೂಮಿ ಫ್ಯಾಕ್ಟ್ರಿ ಬಂದು ನುಗ್ಗ್ ಬೆಳಿತೀವಿ ಅಂತಾರಲ್ಲ, ಬರೀ ರೋಡ್ ರೋಡ್ ಬೆಳೆಗಿಲ್ಲ, ದೊಡ್ಡ ಮಡಿಕೆ ಹಾಕಿದ್ರೆ ಬೆಳಿತೈತಿ ಭೂಮಿ.
ದೊಡ್ಡ ಮಡಿಕೆ ಹಾಕ್ಬೇಕು.
ದೊಡ್ಡ ಮಡಿಕೆ ಹಾಕ್ಬೇಕು. ಅದು ಒಳಗೆ ಮಿದುವಾದ ಮಣ್ಣು ತಂದು ಬರ್ತಾ ಅವಾಗ ಅವೆಲ್ಲ ಮಿದು ಭಾಳ ಹುಳ ಏನಿದ್ರು ಸರ, ಆ ಹುಳ ಅಲ್ಲಿಗೆ ಹೋಯ್ತಿ, ಒಂದು ಅಡಿ ಫೂಟ್ ಅಡಿ ಹೋಯ್ತಿ ಅದು.
ಎರೆಹುಳು,
ಎರೆಹುಳು ಒಂದು ಫೂಟ್ ಅಡಿಯಲ್ಲಿ ಅದು
ಆ ಎರೆಹುಳು ಕೆಳಗ್ ಹೋಗೈತೆ.
ಕೆಳಗೆ ಹೋಯ್ತಿ ಸರ.
ಹಾ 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 ಹಾ
ಅದೆಲ್ಲ ಮಿದು ಮಾಡೋದು ನಮ್ಮ ಭೂಮಿನ. ಅದು ಯಾಕೆ ಹೋಯ್ತು ಅಂದ್ರೆ ಈ ಗೊಬ್ಬರ ಇದ್ದಾಗ ಅಡಿಯಕ್ಕೆ ಹೋಗಿಬಿಡ್ತದ ಇದು ಕಾಟಕ.
ಓ, ಗೊಬ್ಬರದ ವಾಸನೆಗೆ
ಅಡಿಯಕ್ಕೆ ಹೋಗಕ್ಕೆ ಬಿಡ್ತದ, ಅಡಿಯಕ್ಕೆ ಹೋಗ್ಬಿಡ್ತದ ಅದು.
ಹೋಯ್ತದು.
ಆ ಹೋಗಿ ಸರ ಭೂಮಿ ಹಿಂಗತಿ ಕಳ್ಕೊಂತೈತಿ ಅದು.
ಅದು ಏನೇನ್ ಮಾಡ್ತೈತ ಆ ಹುಳು ನಿಮ್ಗ?
ಆ ಹುಳ ಸರ ಭೂಮಿ ಮಿದು ಮಾಡ್ತಿತ್ತು. ಮಳೆ ಬಂದಾಗ ಅಗದಿ ಆ ಹುಳ ಆಡ್ತಿರ್ತಾರೆ ಹೊಲ್ದಾಗ, ಮಳೆ ಬಂದಾಗ ಮ್ಯಾಲೆ ಬಿದ್ದು ಬಿಡ್ತದ ಭೂಮಿ, ಅಷ್ಟು ತಿಪ್ಪಿ ಗೊಬ್ಬರದಾಗತ್ತೆ ಭೂಮಿ ಇದು ಆಕತ್ತು.
ಹ್ಮ್
ಈಗ ಏನಾಕತ್ರಿ, ಮಳೆ ಆದ ಎರಡು ಸಕ ಸವಳ ಭೂಮಿ ಆಗೈತಿ.
ಹ್ಮ್
ಅದಕ್ಕೆ ಜನರಿಗೆ ಗೊಬ್ಬರ ಹಾಕ್ಬೇಕನ್ನೋ ಪ್ರಜ್ಞೆನೇ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಕುರಿ ಹಟ್ಟಿ ತರ್ಬೇಕನ್ನೋದಿಲ್ಲ, ಕುರಿ ಹಟ್ಟಿ ಕಾಳಕ್ಕೆ.
ಅಲ್ಲಪ್ಪ, ಈಗ ತರಕಾರಿ ಬೆಳೆಯರ ಈಗ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ಲಿಲ್ಲ ಅಂದ್ರೆ ಬೆಳೆ ಬರಲ್ಲ ಅಂತ ಹೇಳ್ತಾರ.
ಹೌದು,
ಅಂತವ್ರಿಗೆ ನೀವೇನ್ ಹೇಳ್ತೀರಿ? ಅಂತವ್ರ ಬಗ್ಗೆ ಹೇಳ್ರಿ.
ಅದು ಬರಗಲ್ಲ ಸರ್. ಸರ್ಕಾರಿ ಗೊಬ್ಬರ, ಸರ್ಕಾರಿ ಗೊಬ್ಬರಕ್ಕೆ ಬರೇ ಭಾಳ ಬರಗಲ್ಲ ಅದು.
ಹ್ಮ್
ಎಲ್ಲಿ ಮಟ್ಟ ಬರ್ಬೇಕು ಭೂಮಿ ತನ್ನ ತಾಕೋತ್ ಮೀರಲ್ಲಿ ಬರಂಗಿಲ್ಲ.
ಹ್ಮ್
ಕೆಲವು ನಮ್ಮೂರಾಗ ಈಗ ಭೂಮಿ ಆಗ್ಯಾವ, ಈಗ ಗೊಬ್ಬರ ಹಾಕಿ ಗೊಬ್ಬರ ಹಾಕಿ ಇವತ್ತು ಮೆಕ್ಕೆಜೋಳ ಅವು ರೋಗ ಬಂದ್ಬಿಡ್ತೀವಿ, ಕಂಟ್ರೋಲ್ ಆಗಲ್ಲ.
ಹ್ಮ್ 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 ಹ್ಮ್
ಅದು ಎಲ್ಲಿದ್ದ ತಾದಾಗಿದ್ದನ ಗರಿಮಠ ಒಣಗಿಬಿಡ್ತಿ.
ಹ್ಮ್
ಅದು ಏನು ಕಾರಣ ಅಂದ್ರೆ ಅವ್ರು ಗೊಬ್ಬರ ಭಾಳ ಬಳಸಿದ್ರು.
ಹ್ಮ್
ಆ ಭಾಳ ಬಳಸಿದ ಕಾರಣಕ್ಕೆ ಆ ಭೂಮಿ ಹಂಗೆ ಆತು. ಈಗ ನಮ್ಮ ಊರಾಗ ಆಗೈತ್ರಿ, ನಮ್ಮ ಇದ ಚೂಡಾಪುರದಾಗ ಸರ.
ಹಂಗಾತನ್ರಿ ಅದು. ಅಜ್ಜರ, ಈಗ ನೀವು ತರಕಾರಿ ಬೆಳಿತೀರಲ್ಲ, ನೀವು ಯಾವ ರೀತಿ ಬೆಳಿತೀರಿ?
ಹ್ಞೂ ಸರ್,
ರಾಸಾಯನಿಕ ಗೊಬ್ಬರ ಬಳಸ್ತೀರೋ ಬಳಸಲ್ವೋ, ಹೆಂಗ್ ಬೆಳಿತೀರ ಅಂತ?
ನಾವು ಸರ ಕುರಿಹಟ್ಟಿ ತರಿಸ್ತಾರ ಹೊಲಕ್ಕ.
ಹಾ ಹ್ಮ್
ಕುರಿಹಟ್ಟಿ ತರಿಸಿ ಇದು ಮಾಡ್ತೀವಿ ಸರ. ಬೆಳೆ ಹಾಕ್ತೀವಿ ಸರ. ಬೆಳೆ ಹಾಕಿ ಮತ್ತೆ ಬೆಳೆ ಬರಲ್ಲ ಅಂದ್ರೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಗೊಬ್ಬರ ಭಾಳ ಹಾಕಲ್ಲ.
ಹಾ ಹಾ
ಯೂರಿಯಾನ ಮುಟ್ಸಂಗಿಲ್ಲ ನಾವು.
ರಾಸಾಯನಿಕ ಗೊಬ್ಬರ ಬಳಸಲ್ಲ ಜಾಸ್ತಿ.
ಬಳಸಂಗಿಲ್ಲ ನಾವು. ಇದು 19 24 24 DAP ಇಷ್ಟ ನಾವು ಬಳಸ್ತೀವಿ ರೀ.
ನಿಮ್ಮ ಮನೆಯೊಳಗೆ ಹಸು ಆಕಳ ಎಲ್ಲ ಅದಾವ್ರಿ?
ಅದಾವ ಸರ.
ಅದ್ರದ್ದು ಗೊಬ್ಬರನ ಹಾಕೋದ್ ನೀವು?
ಹ್ಞೂ ರೀ, ಇಲ್ಲಿ ಒಂದು 6 ದನ 6 7 ದನ ಇರ್ತವೆ ಸರ. ಮತ್ತೆ ಅಲ್ಲಿಂದ ಒಂದು ತಿಂಗಳ 2 ತಿಂಗಳು ಕುರಿಟಿ ತರ್ಬೇಕು ಸರ. ಎಲ್ಲ.
ಹಂಗಾಗಿ ಭೂಮಿ ಚೆನ್ನಾಗಿ ಇಟ್ಕೊಂಡ್ರಿ ನೀವು.
ಹ್ಞೂ ರೀ ಸರ. ನಾವು ಬಂದು ಬೇಜಾರು ಬಿಡ್ರಿ, ನಿಮ್ಗೆ ಯಾಕೆ ಕಾಳು ಹೆಚ್ಚಾಗಿಲ್ಲ ಅಂತಾರ.
ಹ್ಮ್ ಹ್ಮ್ ಹ್ಮ್
ಇವಾಗಿಂದ ಅಷ್ಟೇ ಅಲ್ಲ, ಮುಂದಿನ ಭವಿಷ್ಯ ನೋಡ್ರಿ ನಾನು.
ವಾ ವಾ ವಾ.
ಇವತ್ತಿನ ಭವಿಷ್ಯ ನೋಡಕ ಬೆಳಿತೈತೆ. ಮುಂದಿನ ಭವಿಷ್ಯ ಮುಂದರಿಗೆ ಉಳಿಸ್ಕೋಬೇಕು ನಾವು ಭೂಮಿನ.
ಓಹೋ, ಎಂತ ಇದು ದೂರದ ಉದ್ದೇಶ ನಿಮ್ದು. ಬಹಳ ಒಳ್ಳೆಯ ಮನಸ್ಥಿತಿ.
ಮುಂದರಿಗೆ ಉಳಿಸ್ಕೋಬೇಕಲ್ರಿ. ನಾವು ಈಗ ನಮ್ಮ ಕೈ ಮೇಲೆ ಭೂಮಿ ಬೆಳೆಗಿಲ್ಲ, ನಮ್ಮನೆ ಗೊಬ್ಬರ ಹಾಕಿರ.
ಅದಕ್ಕ ನೀವ್ ಏನಂತೀರ ಅಂತರ್ಗೆ? ಗೊಬ್ಬರ ಹಾಕ್ಬೇಡ ಅಂತೀರೋ ಹಾಕಂತೀರೋ?
ಬ್ಯಾಡ ಅಂತಾರೆ, ಕೇಳಗಲ್ಲ ಅವರು.
ಹಾ ಹಾ
ಈಗ ಮದುಮಗ ಬಂದು ಬರ್ತಲ್ರಿ, ಅದು ಭೂಮಿ ಕೆಡೋದು ಗೊತ್ತಿಲ್ಲ ಅವ್ರಿಗೆ.
<laughs> ಹಾ, ಮುಂದಿಂದ ಯೋಚನೆ ಮಾಡ್ಬೇಕಲ್ಲ.
ಮುಂದಿನ ಯೋಚನೆ, ಇನ್ನು 10 ವರ್ಷ ಭೂಮಿ ಬೆಳೆಗಿಲ್ಲ.
ಹಿಂಗ ಮಾಡ್ಕೊಂತ ಹೋದ್ರೆ ಬೆಳೆಯಂಗಿಲ್ಲ.
ಬೆಳೆಗಿಲ್ಲ.
ಅಜ್ಜರ, ಈಗ ಈ ಜನರಿಗೆ ನಾನಾ ತರ ಈ ಕಿಡ್ನಿ ಸಮಸ್ಯೆ, ಕಿಡ್ನಿ ಕಲ್ಲು, ಆಮೇಲೆ ಮೊಣಕಾಲ್ ನೋವು ಅಂತಾರಲ್ಲ, ಅದು ಈಗ ಮುಂದಕ್ಕೆ ಏನು ಇತ್ತಿಲ್ಲಲ್ಲ?
ಹೇಳಿ ಸರ್. ಅದು ಇದ್ದಿಲ್ಲ ಸರ್. ಈಗ ಯಾಕೆ ಬಂತಂದ್ರೆ ಹೇಳ್ರ ಸರ, ಆ ತಾಕತ್ತು ಏನಿತ್ತಲ್ಲ ಗೊಬ್ಬರ ಭೂಮಿಯಾಗ ತಾಕತ್ತು, ಆ ಫಲವತ್ತ ತಾಕತ್ತು ಗೊಬ್ಬರ ತಿಂದು ಬಿಡ್ತೀವಿ. ಅನ್ನ ನಾವು ತಿನ್ನೋದು ಅರ್ಧ ತಿಂದು ಬಿಡುತ್ತೆ ಈಗ. ಅದು ತಿಂದು ನಮ್ಗೆ ಅದು ತಿಂದು ಉಳಿದ ರಸಗೊಬ್ಬರ ಅದನ್ನ ತಿಂದಾಗ ಅದರ ರೋಗ ನಮಗೆ ಬರ್ಕತೈತಿ.
ಏನೇನ್ ಆಗ್ಲಿ, ಏನೇನ್ ರೋಗ ಬರಕತ್ತಾವ್ರಿ?
ಆಗ ಮೊಣಕಾಲು ನೋವು ಬರ್ತದೆ ಸರ. ಅಲ್ಲಿಂದ ಇವು ಆಲ್ಟ್ ಆಕತಿ. ಅಲ್ಲಿಂದ ಕ್ಯಾನ್ಸರ್ ಹುಟ್ಟುತ್ತ. ಎಲ್ಲ ನೋಡಿ ಸರ, ಇದರಿಂದ ಉತ್ಪತ್ತಿ ಆಗುತ್ತೆ.
ಅದಕ್ಕ ರಾಸಾಯನಿಕ ಗೊಬ್ಬರಗಳನ್ನ ಬಳಸಬಾರ್ದು ಜಾಸ್ತಿ.
ಬಳಸಬಾರ್ದು ಸರ.
ಅಜ್ಜರ, ನಿಮ್ ಕಾಲದಾಗ ಯಾವ ರೀತಿ ಆಗಿತ್ತು ಆಗಿನ ಕಾಲದೊಳಗ?
ನಮ್ಮ ಕಾಲದಾಗ ಸರ, ನಮ್ಮ ಕಾಲದಾಗ ನೋಡಿ ಸರ, ನಾವು ಬಾಯಿ ನೀರು ಜಗ್ಗಿ ಕುಡಿತೀವಿ ಸರ.
ಆಗಿನ ಕಾಲದಾಗ.
ಆಗಿನ ಕಾಲದಾಗ. ಈಗ ಸುಮಾರ ಎಷ್ಟಾಯ್ತು ಅಂದ್ರೆ ಬಾಯಿ ನೀರೆಲ್ಲ 35 ವರ್ಷ ಸರ್ ಈಗ.
35 ವರ್ಷ ಆತ.
ಬಾಯಿ ನೀರು ಇಲ್ಲ.
ಹೆಂಗಿತ್ರಿ ಅದು ರುಚಿ ಎಲ್ಲ?
ಅದು ರುಚಿ ಚಲೋ ಸರ್. ಅದು ಮನುಷ್ಯಗೆ ಹಿಂಗತಿ ಕೈ ಮೈ ನೋವು ಆಕತಿಲ್ಲ. ಆರಾಮ್ ಇರ್ತದೆ ಜನ. ಇದು ಮುಂಜಾನೆ ಅದು ಮಕ್ಕಂಬಿಟ್ರೆ ಎದ್ದೇಳಾಗಿಲ್ಲ ಈ ನೀರಿಗೆ.
ಈ ನೀರಿಗೆ ತ್ರಾಸಿದೆ.
ಈ ನೀರಿಗೆ ಇದು ಯಾಕೆ ತ್ರಾಸ ಅಂದ್ರೆ ಸರ್, ಇದು ಅದು ಫಿಲ್ಟರ್ ಆಗಿ ಬರ್ತದೆ ಭೂಮಿ ನೀರು ಸ್ವಸ್ಥದ ಬಾವಿ.
ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿರ್ತಿತ್ತು.
ಇದು ಫಿಲ್ಟರ್ ಬರಗಲ್ಲ, ಏಕ್ ಮುಸ್ತ ಡೈರೆಕ್ಟ್ ಬಂದು ಬಿಡ್ತೈತಿ. ಫಿಲ್ಟರ್ ಎಲ್ಲಿ ಆಕತ್ತಿದ? ಫಿಲ್ಟರ್ ಆಗ್ಲಾರ್ದ ಬಂದು ಬಿಡ್ತದೆ ಭೂಮಿಗೆ, ನೀವು ಕುಡಿಯಕ್ಕೆ ಸಿಕ್ಕಲ್ಲ. ಆ ಫಿಲ್ಟರ್ ಆಗ್ಲಾರ್ದ ನೀರಿಗೆ ಇದು ಇವ್ರು ಫಿಲ್ಟರ್ ಮಾಡ್ತಾರೆ ಗೌರ್ಮೆಂಟ್ನವ್ರು.
ಈ ಫಿಲ್ಟರ್ ಮಾಡಿ ಕುಡಿತೀವಿ.
ಕುಡಿತೀವಿ. ಅದು ಆ ಭೂಮಿ ತಾಯಿ ಮಾಡಿದ್ದ ಫಿಲ್ಟರ್ ಬೇರೆ, ನೀವು ಮಾಡಿದ್ದ ಬೇರೆ.
ಹ್ಮ್ ಹ್ಮ್
ಭೂಮಿ ತಾಯಿ ಮಾಡಿದ ಪೀಠ ದಕ್ಕಿಲ್ಲದು.
ಈಗಿನ ಕಾಲ ಬೇಷ್ ಅಂತೀರೇನ್ ಅಜ್ಜಾರ, ಆಗಿನ ಕಾಲ ಬೇಷ್ ಹಂಗಾರ?
ನೋಡ್ರಿ, ಈಗಿನ ಕಾಲ ಬದುಕಕ್ಕೆ ಚಂದ ಐತಿ. ಆವಾಗಿನ ಕಾಲಕ್ಕೆ ಈಗಿನ ಕಾಲಕ್ಕೆ ಈಗ ಹಣ್ಣು ಕರಕತ್ತಿಲ್ಲ. ಅವಾಗ ಹಣ್ಣು ಕೊಬ್ಬರಿ ಮನೆ ತಿರ್ಗಾ ಪರಿಸ್ಥಿತಿ ಇತ್ತು ಅವತ್ತಿನ ಕಾಲ. ಇವತ್ತಿನ ಕಾಲ ಅಗದಿ ನೈಸ್ ಕಾಲ ಅದು. ಈಗ ಹೆಂಗಂದ್ರ ಮಾರ್ಕಂಡೇಶ್ವರ ಹೆಂಗ ಭಕ್ತ ಮಾರ್ಕಂಡಿ ಹುಟ್ಟಿದ, ಸಂಜೆ ಹುಟ್ಟಿ ಮುಂಜಾನೆ ಸಾಯ್ಲಪ್ಪ ಅಂತ ಬೇಡ್ಕೊಂಡ್ರಲ್ಲ, ನಾವು ಇವತ್ತಿದ್ದು ನಾ ಸಾಯಲಕ್ಕ ಸುಖ ಇದಪ್ಪ ಅಂತಾರೆ ಈ ಜನ.
ಬಾ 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 ಬಾ.
ಆವಾಗಿನ ವ್ಯತ್ಯಾಸಕ್ಕೆ ಈಗಿನ ವ್ಯತ್ಯಾಸಕ್ಕೆ ಭಾಳ ಐತಿ.
ಭಾಳ ವ್ಯತ್ಯಾಸ ಐತಿ.
ವ್ಯತ್ಯಾಸ ಭಾಳ ಕಷ್ಟ ಇತ್ತು ಅವತ್ತಿನ ಕಾಲಕ್ಕೆ.
ಆಗಿನ ಕಾಲ ಕಷ್ಟ ಇತ್ತು.
ಭಾಳ ಕಷ್ಟ ಕಷ್ಟ.
ಏನು ಹೆಂಗ್ ಕಷ್ಟ ಅಂದ್ರೆ?
ಅವತ್ತಿಗೆ ಏನ್ರಿ, ನುಗ್ಬಳಗ ಮಳೆ ಆಗ್ಬಿಡ್ತೈತೆ ರೀ. ಮಳೆ ಆದಾಗ ಏನಾಕತ್ತ, ಅವಾಗ ಪುಡಿ ಏನು ಕೊಡ್ತಿದ್ದಿಲ್ಲ. ಹರಿ ಬಂತು ಹರಿ ಬಂತು ಅಂತ ಬೆಳಗ್ಗೆ ನಾವು ಅದು ಹುಳ ತಿಂತಂತ ಮೇಲೆ ಕೊಡ್ತಿದ್ದಿಲ್ಲ ನಮಗ.
ರೀ ಬರ್. ಹ್ಮ್ ಹ್ಮ್
ಅದಕ್ಕೆ ಯಾವಾಗ ಗೌರ್ಮೆಂಟ್ ಶೋಧನೆ ಮಾಡ್ಕೊಂತ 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 ಪುಡಿ ಎಣ್ಣೆ ಹುಡ್ಕಿದ್ರು.
ಹ್ಮ್
ಆ ಹುಡ್ಕಿಂದ ಈಗ ಒಂದ್ ಸ್ವಲ್ಪ ಅನ್ನ ಜಗ್ಗಿ ಐತಿ ನೋಡ್ರಿ.
ಹಾ.
ಅನ್ನ ಕರ್ಕತ್ತಿಲ್ಲ, ರೋಗ ಸಾಕಷ್ಟು ಇದ್ರು ಅವು.
ಹ್ಮ್. ಆಗಿನ ಕಾಲದಾಗ ಏನೇನ್ ಫುಡ್?
ಫುಡ್ ಸರ ಅವಾಗ ಏನ್ರಿ, ನವಣಿ ಅನ್ನ, ಆರ್ಕದ ಅನ್ನ, ಶಾವಿ ಅನ್ನ, ಸೊಂಟಿ, ಉಳ್ಳಿ ಸೊಂಟಿ, ಸಜ್ಜಿ ಸೊಂಟಿ ಅವತ್ತಿನ ಕಾಲಕ್ಕೆ ನಾವು ಊಟ ಮಾಡಿದ್ವಿ ಸರ್.
ಹ್ಮ್. ಎಂತ ಆಹಾರ ಅವು ಎಲ್ಲ?
ಅವು ಹಾಲು ರೀ, ಮತ್ತೆ ಭಾರಿ ಶಕ್ತಿ ಆಹಾರ ರೀ ಅದು.
ಗಟ್ಟಿಮುಟ್ಟ ಆಹಾರ.
ಗಟ್ಟಿಮುಟ್ಟ ಆಹಾರ ಸರ. ಈಗ ಏನೈತೆ ಸರ, ಮಕ್ಕಳಿಗೆ ಏನು ಸುಖ ಇಲ್ಲ.
ಹೌದಲ್ರಿ.
ಏನೇನಿಲ್ಲ ರೀ, ಎಣ್ಣೆ ಸುಖ ನೋಡ್ರಿ ಬರೀ.
ಹ್ಮ್ ಹ್ಮ್
ಎಣ್ಣೆ ಹಾಕಿದ್ರೆ ನಮ್ಮ ಅವ್ವ ಚಲೋ ಮಾಡಿ ಪಲ್ಯ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಇದು ಎದಕ್ಕೆಲ್ಲವ ನಾವು ಎಣ್ಣೆ ಹಾಕಂತ ಮತ್ತೆ ಮಕ್ಕಳು.
ಆಗಿನ ಕಾಲದಾಗ ಎಣ್ಣೆ ಏಟ್ ಹಾಕ್ತಿದ್ರ?
ಅಲ್ಲ ಸರ, ಅವಾಗಿನ ಕಾಲಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅಷ್ಟು ರುಚಕ ಸರ. ಈಗಿನ ಕಾಲಕ್ಕೆ ಎಷ್ಟಾರ ಹಾಕಿ ಸರ, ನಾವು ಒಂದು ಪಾವು ಕೆಜಿ ತಂದ್ರೆ ನಮ್ಮವ್ವ 15 ದಿವಸ ಹೊಡ್ತಿದ್ಲಲ್ರಿ ಒಂದು ಪಾವು ಕೆಜಿ ಎಣ್ಣೆನ. ಈಗ 2 ಕೆಜಿ ತಂದ್ರೆ ಎಣ್ಣೆ ಸಾಗಲ್ದು.
2 ಕೆಜಿ ಅಂದ್ರೂ ರುಚಿ ಅದಲ್ಲ.
ರುಚಿ ಆಗಲ್ಲ, ಅದು ಅಡಿಗೆ ರುಚಿ ಆಗಲ್ಲ.
ಆಗಿನ ಕಾಲದಾಗ ಎಂತ ಯಾವ ಎಣ್ಣೆ ಅದು?
ಅದು ಶೇಂಗಾದ ಎಣ್ಣೆ ಇತ್ತು ಸರ್, ಅದು ಶೇಂಗಾದ ಎಣ್ಣೆ ಪ್ಯೂರ್ ಕುಸುಬಿ ಎಣ್ಣೆ ತಗೊಂಡು ಕಾಲಕ್ಕೆ. ಕುಸುಬಿ ಅಗಸಿ ಮತ್ತು ಇವು ಇದೆಲ್ಲ ಸೂರ್ಯಪಾನ ಇದ್ದಿಲ್ಲ, ಏನೇನಿದ್ದಿಲ್ಲ. ರೈತರು ಬೆಳಿತಕ್ಕಂಥ ಬೆಳೆ ಇವು ಮೂರ ಇದ್ವು ಹೊತ್ತಿಗೆ. ಇವು ಮೂರ ಯಾವಾಗ ಇವು ಕಮ್ಮಿ ಹಾಕ್ಯಂತ ಹೋದ್ ಸರ, ಸೂರ್ಯಪಾನ ಇದ್ದಿಲ್ಲ ಸರ್ ಅವಾಗ. ಇವಾಗ ಬಂದ ಸೂರ್ಯಪಾನ ಇವು ಎಲ್ಲ ಫಸ್ಟಿಗೆ ಮೆಕ್ಕೆ ಇದು ರೀ, ಕುಸಿಬಿ, ಶೇಂಗಾ, ಎಣ್ಣೆ. ನಮ್ಮ ತಾಯಾರು ಕುಟ್ಟಿ ಹಾಕ್ಯಂತಂದ್ರ ಅದನ್ನ ಎಣ್ಣೆನ ಕುಸಿಬಿ.
ಕುಟ್ಟಿ ಕೈಲೇ ತಯಾರು ಮಾಡ್ತಿದ್ರ ಎಣ್ಣೆ?
ಹ್ಞೂ ರೀ, ಹೆಂಗೆ ಆಕತ್ತೆ ಅದಾಗ ಜೇನುತುಪ್ಪದ ಆಕತ್ತೆ ಸರ್ ಅದು ಎಣ್ಣೆ.
ಹ್ಮ್ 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 ಹ್ಮ್
ಅಷ್ಟು ಆಕತ್ತೆ ಸರ. ಇವಾಗ ಏನೈತಿ ಎಣ್ಣೆಗೆ ಸರ?
ಯಾ ಪಾಮ್ ಎಣ್ಣಿದು.
ಆ ಮಾದಿರಿಗೆ ನೀರಿಗೆ ಅದ ಕೊಟ್ಟು ಬಿಡ್ತಾರಲ್ಲ ಸರ್ ಎಣ್ಣೆಗೆ.
ಹಾ.
ನೀರಿಗೆ ಅದ ಕೊಡ್ತಾರೆ. ಇಷ್ಟು ಎಣ್ಣೆ ಆಗ್ಬೇಕು ಕಾರಣ ಅಲ್ಲ ಸರ, ನೀರಿಗೆ ಅದ ಕೊಡ್ತಾರೆ ಅದು.
ನೀರ್ಗೆ?
ನೀರಿಗೆ ಕೊಡ್ತಾರೆ ಸರ್ ಅಂತ ಅದ ಕೊಡ್ತಾರೆ ಅದು.
ನೀರ್ ಅದು.
ನೀರಿಗೆ ಅದ ಕೊಡ್ತಾರೆ. ನನ್ನ ಅನುಭವ ದೃಷ್ಟಿಯಿಂದ.
ಹ್ಮ್ ಹ್ಮ್
ಅಲ್ರಿ, ಬೆಳಿಗ್ಗಿಂತಲೂ ಒಬ್ಬ ಮನುಷ್ಯ ಒಂದು ಡಬ್ಬಿ ಒಂದು 15 ದಿವಸ ತಿಂದು ಬಿಡ್ತಾರ.
ಆ ಎಣ್ಣಿನ?
ಹಾಂ, ಹೋಗಿ ಬಿಡ್ತದ. ಮತ್ತೆ ಅದು ಎಲ್ಲಿದೆ ಹೇಳಕತ್ತ ಹೇಳ್ರಿ, ಅದು ಬರೀ ಎಣ್ಣೆ ಸಿಪ್ಪಿ ಎಣ್ಣೆ ಎಲ್ಲಿ ಕೊಡ್ತಾರೆ ಹೇಳ್ರಿ ನೋಡ.
ಪ್ಯೂರ್ ಎಣ್ಣೆನೇ ಇಲ್ಲ ಈಗ.
ಇಲ್ಲೇ ಇಲ್ರಿ. ನಾವು ಇಲ್ಲಿ ಹಾಕ್ಸಿದ್ರ 3 ಕೆಜಿ ಶೇಂಗಾ ಹಾಕ್ಸಿದ್ರೆ 1 ಕೆಜಿ ಆಕತ್ರಿ. ಕಾಳು ಹಾಕ್ಸಿದ್ರೆ 1 ಕೆಜಿ ಎಣ್ಣೆ ಆಕತ್ತೆ.
ಹ್ಮ್.
ಹಾಂ, ಮತ್ತು 3 ಕೆಜಿ ಎಣ್ಣೆಗೆ ಕಾಳಿಗೆ ಏನಂತೀರಿ ಸರ್ ರೇಟ್?
<laughs>
120 ರೂಪಾಯಿನೇ ಇಡ್ರಿ 1 ಕೆಜಿನ.
ಹ್ಮ್.
400 360 ರೂಪಾಯಿ ಆಯ್ತು. ನಾವು ಏನು ಕೇಳ್ತೀವಿ, 60 ರೂಪಾಯಿ, 80 ರೂಪಾಯಿ, 90 ರೂಪಾಯಿ ಎಣ್ಣೆ ಕೇಳ್ತೀವಿ.
ಹ್ಮ್.
ಮತ್ತು ಇನ್ನೂ 200 ಎಲ್ಲಿ ನಿಮ್ಮಿಂದ ಆಕತ್ತೆ ಗೌರ್ಮೆಂಟ್?
<laughs> ಹೌದಲ್ಲ, ಲಾಸ್ ಐತಿ.
ಮಿಲ್ಲರ್ ಎಲ್ಲಿಂದ ಆಕತ್ತೆ ಹೇಳ್ರಿ ಸರ್? ಲಾಸ್ ಐತೆ. ಅದಕ್ಕೆ ಆ ಎಣ್ಣೆ ಆ ಎಣ್ಣೆಗೆ ನೀರಿಗೆ ಮೇಕಪ್ ಆಗಂತಂದು ಔಷಧ ಮಾಡಿಬಿಟ್ರಂತ ನಾನು ನನ್ನ ಅನುಭವ ಹೇಳ್ತಿದ್ರು.
ಹ್ಮ್. ಹ್ಮ್.
ಮತ್ತು ಈಗ ಅಂತಾರಲ್ಲ ಸರ್ ಅವ್ರು, ಈಗ ಜಗ್ಗದ ಆಯಿಲ್ ಬಂದ್ಬಿಡೋದು ಈಗ, ಅದಕ್ಕೆ ಸಿಂಗ ಮಾರಾಟ ಅಂತ ಹೇಳ್ತಾರ ಕಲರ್.
ಶೇಂಗಾನ ಬೆಳೆಯಲ್ಲ ಈಗ ಅವಾಗಿನಂಗ.
ಬೆಳೆಗಿಲ್ಲ.
ಹ್ಮ್.
ಮತ್ತು ಕುಸುಬಿನ ಬೆಳೆಯೋದು ಭಾಳ ಕಮ್ಮಿ ಈಗ, ಅಗಸಿನ ಕಮ್ಮಿ.
ಹ್ಮ್.
ಅಲ್ಲಿಂದ ಇಷ್ಟಾಗಿ ಸುಡಗಾಡು ಎಣ್ಣೆ ತಿಂದು ಸುಡಗಾಡ ಬಿಟ್ಕೊಂಡು ಸರ್.
ಏನೇ ಇಲ್ಲ ಈಗಿನ ಕಾಲ.
ದೇಹಕ್ಕೇನು ಸುಖ ಇಲ್ಲ.
ಹ್ಮ್.
ಏನಾರ ಡಾಕ್ಟರ್ ಕೇಳ್ಬೇಕು, ಶರೀರಕ್ಕೆ ಕೊಯ್ಕೊಂಬೇಕು.
<laughs> ಹ್ಮ್.
ಇದು ಒಂದೇ ಗೊತ್ತಾಯ್ತು ನೋಡಿ ಸರ್. ಏನು ಗೌರ್ಮೆಂಟ್ ಅನ್ನಕತ್ತದನ್ನ ತಿನ್ಬೇಕು.
ಹ್ಮ್.
ಮತ್ತೇನು ಆಸ್ಪತ್ರೆ ಮಾಡ್ಯಾರ ಸರ, ಅಲ್ಲಿ ಹೋಗಿ ಹೊಟ್ಟೆ ಕೊಯ್ಸ್ಕೊಂಬೇಕು.
ಆ ಪರಿಸ್ಥಿತಿ ಬಂದೈತಿ ಇವತ್ತಿನ ದಿವಸ.
ಹಾಂ, ಬಂದ ನಡೆಯಕತ್ತೈತಿ ಸರ್ ಈಗ.
ಆದ್ರ ಆಗಿನ ಕಾಲನ ಬೇಷ್ ಅಂತೀರಿ ಒಂದ್ ಲೆಕ್ಕಕ್ಕ.
ಅದು ಉಪವಾಸ ಇರೋಲ್ಲಕ್ಕ ಸರ, ಮನುಷ್ಯಾಗ ನೆಮ್ಮದಿ ಇತ್ತು, ನೆಮ್ಮದಿ ಇತ್ತು, ದೇಹಕ್ಕೆ ಚಲೋ ಇತ್ತು, ಅನ್ನಕ್ಕೆ ಅಭಾವ ಇತ್ತು ಏನ್ರಿ, ಅನ್ನಕ್ಕೆ ಅಭಾವ ಇತ್ತು.
ಅವಾಗ.
ಬಾವಿ ನೀರು ಏನಾಕತ್ತಂದ್ರೆ ಸರ್, ಅದು ಆರೋಗ್ಯ ಕೊಡ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಹೆಂಗೆ ನೀವು ಫಿಲ್ಟ್ರ್ ಮಾಡ್ತಾರೆ ಸರ್ ಈಗ, ಆ ಫಿಲ್ಟ್ರ್ ಭೂಮಿ ತಾಯಿ ಬಾಯಿ, ಭೂಮಿ ತಾಯಿ ಗಂಗಾ ಮಾಲೆ ಫಿಲ್ಟ್ರ್ ಆಗಿ ಬಿಡ್ತದೆ.
ಹ್ಮ್. ಅಲ್ಲೇ ಫಿಲ್ಟರ್ ಚಲಿ.
ಹಾಂ, ಇಲ್ಲೇ ಫಿಲ್ಟ್ರ್ ಆಗಿ ಬಂದ್ಬಿಡ್ತದೆ
ಹ್ಮ್.
ಏನ್ರಿ. ನಮ್ಮ ಅನುಭವ ಸರ್, ನಾವು 10-15 ವರ್ಷಕ್ಕಿಂತ ನಾವು ನೋಡ್ಕೊಂತ ಬಂದದ್ದು.
ಹ್ಮ್.
ನಾವು ಹೊರ್ತಿ ತೆಗೆದ್ಬಿಟ್ರೆ, ಅವಾಗ ಉಸುಕಿನಾಗ ಹೊರ್ತಿ ತೆಗೆದ್ಬಿಟ್ರೆ ಅಗದಿ ತಿಳಿಯಾಗಿ ನೀರು ಬರ್ತದೆ ಸರ್.
ಎಲ್ಲಿ ಸಿಗ್ತೀರಿ ಈಗ ಚಳಿ ಈಗಿನ?
ಎಲ್ಲಿ ಬರತ್ತೆ ಸರ್? ಆಗ ಜಲಪಾತನ ಅಡಿ ಸೇರಿಬಿಡೋದಲ್ಲ, ಜಲಪಾತ ಕೈ ಸೇರಿದಾಗ ಹೋಗ್ಬಿಡ್ತದೆ.
ಹಾ. <laughs> ಅಡಿ ಸೇರೋದು.
200 ಫೂಟ್ ನೆಚಕ್ಕೆ ಹೋಯ್ತು ಜಲಪಾತ ಈಗ ಇಲ್ಲಿ ಇರೋದು.
ಮತ್ತೆ ಎಲ್ಲಿ ಚಳಿ ಸಿಗುತ್ತೆ ನಮ್ಗೆ?
ಎಲ್ಲಿ ಬರುತ್ತೆ? ಯಾವಾಗಾರ ಮಳೆಯಾರ ಹೆಂಗೆ ಹಸ್ಕಂದ ಮನುಷ್ಯ ಎರಡು ತಿರುಗಿ ಕುಡ್ದನು ಆ ನೀರು ಕೇಳಂತಾರಲ್ಲ, ಭೂಮಿ ತಾಯಿ ಹಂಗೈತಿ ಈಗ.
ಬಾಬಾ ಬಾಬಾ. ಹ್ಮ್.
ಭೂಮಿ ತಾಯಿ ಈಗ ಏ ನೀರು ಮಳೆನಾಗ ಮಾರಾಯ ಅಂತ ನಾವು.
ಹ್ಮ್.
ಭೂಮಿ ತಾಯಿ 700 ಫೂಟಿ ಮಠ ಅರಣ್ಯಾಗ ಹಾಕಿ ಹಸ್ಕೊಂಡ್ಬಿಟ್ಟ ಅಲ್ಲಿ ಮಠ.
ಓಕೆ ಅಜ್ಜರ.
ಅದು ಅಷ್ಟು ತುಂಬಿ ರಸರಾಯ ಗೊಬ್ಬರ ಹೆಂಗೆ ಅಡ್ಡಾಡ್ತದೆ ಹಂಗತಿ ರಸ ಭೂಮಿಯಾಗ ಅಡ್ಡಾಡಿದ್ರೆ ಆ ಮ್ಯಾಲೆ ಮ್ಯಾಕ್ ಬರ್ತಾಳೆ ಗಂಗಮ್ಮ.
ಅವಾಗ ಅವಾಗ ಆ ಥರ ಆಗ್ಬೇಕಾದ್ರೆ ಇನ್ನು ಯಾವಾಗ?
ಅದು ಅದು ಅಪರೂಪ ಬಿಡ್ರಿ ಸರ, ಅದೊಂದು ಕಾಲ ಬೇಕು. ನಮ್ಮ ಅನುಭವ ರೀ, ನಿಮ್ಮ ಅನುಭವ ಮತ್ತು ನಿಮ್ಗೆ ನಮಗೆ
ಹ್ಮ್. ನಮ್ದು ಏನೈತೆ ನಮ್ಮ ಮುಂದೆ ಹಣೆ ಬರಾಗ.
ಅಲ್ರಿ ಸರ, ಯಾರು ಎಷ್ಟೈತಿ ಸರ?
ಓಕೆ, ಮಾಡ್ರಿ, ಇದು ಮಾಡ್ರಿ.
ಹಾಂ ಸರ್.
ಓಕೆ.